ನಮಸ್ಕಾರ ಮಕ್ಕಳೇ, ಇದು ನಾಲ್ಕನೇ ತರಗತಿಯ ಸವಿ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ 2024, ಭಾಗ 1, ಪಾಠ 2, ಬುದ್ಧಿವಂತ ರಾಮಕೃಷ್ಣ. ಇದೊಂದು ಸಮಿತಿ ರಚನೆಯಾಗಿದೆ. ಪದಗಳ ಅರ್ಥ: ಸತ್ಕರಿಸು, ಉಪಚರಿಸು, ವಾದ ಚರ್ಚೆ, ಪೇಚಾಡು ಪರದಾಡು, ಅಪ್ಪಣೆ ಒಪ್ಪಿಗೆ, ಪಂಡಿತ ವಿದ್ವಾಂಸ, ಪೀಠ ಆಸನ ಅಥವಾ ಗದ್ದುಗೆ. ಇನ್ನು ಅಭ್ಯಾಸಕ್ಕೆ ಸಂಬಂಧಿಸಿದಂತೆ ಇರುವ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ. ಮುಖ್ಯ ಪ್ರಶ್ನೆ ಅ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದವರು ಯಾರು? ಉತ್ತರ, ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದವರು ವಿದ್ಯಾಸಾಗರನೆಂಬ ಪಂಡಿತ. ಎರಡನೆಯ ಪ್ರಶ್ನೆ, ವಿದ್ಯಾಸಾಗರನು ಕೃಷ್ಣದೇವರಾಯನಿಗೆ ಹಾಕಿದ ಸವಾಲು ಯಾವುದು? ಉತ್ತರ, ನಿಮ್ಮ ಆಸ್ಥಾನದ ಪಂಡಿತರೊಡನೆ ವಾದ ಮಾಡಲು ಬಂದಿದ್ದೇನೆ ಎಂದು ವಿದ್ಯಾಸಾಗರನು ಕೃಷ್ಣದೇವರಾಯನಿಗೆ ಸವಾಲು ಹಾಕಿದ. ಮೂರನೆಯ ಪ್ರಶ್ನೆ, ವಿದ್ಯಾಸಾಗರನೊಂದಿಗೆ ವಾದ ಮಾಡಲು ಒಪ್ಪಿಕೊಂಡವರು ಯಾರು? ಉತ್ತರ, ವಿದ್ಯಾಸಾಗರನೊಂದಿಗೆ ತೆನಾಲಿ ರಾಮಕೃಷ್ಣನು ವಾದ ಮಾಡಲು ಒಪ್ಪಿಕೊಂಡನು. ನಾಲ್ಕನೆಯ ಪ್ರಶ್ನೆ, ತೆನಾಲಿ ರಾಮಕೃಷ್ಣನು ವಾದಕ್ಕೆ ಯಾವ ಗ್ರಂಥವನ್ನು ಆರಿಸಿಕೊಂಡನು? ಉತ್ತರ, ತೆನಾಲಿ ರಾಮಕೃಷ್ಣನು ವಾದಕ್ಕೆ ತಿಲಕಾಷ್ಟ ಮಹಿಷ ಬಂಧನ ಗ್ರಂಥವನ್ನು ಆರಿಸಿಕೊಂಡನು. ಮುಖ್ಯ ಪ್ರಶ್ನೆ ಆ, 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ, ವಿದ್ಯಾಸಾಗರನು ಕೃಷ್ಣದೇವರಾಯನ ಆಸ್ಥಾನಕ್ಕೆ ಏಕೆ ಬಂದನು? ಉತ್ತರ, ವಿದ್ಯಾಸಾಗರನು ಮಹಾನ್ ಪಂಡಿತ. ಇವನ ಖ್ಯಾತಿ ಎಲ್ಲೆಡೆ ಹರಡಿತ್ತು. ಸಂಸ್ಕೃತದಲ್ಲಿ ಇವನು ಮಹಾನ್ ಮೇಧಾವಿಯಾಗಿದ್ದನು. ಹಾಗಾಗಿ ಕೃಷ್ಣದೇವರಾಯನ ಆಸ್ಥಾನದ ಪಂಡಿತರೊಡನೆ ವಾದ ಮಾಡಲು ವಿದ್ಯಾಸಾಗರನು ಬಂದನು. ಇನ್ನು ಎರಡನೆಯ ಪ್ರಶ್ನೆ, ವಿದ್ಯಾಸಾಗರನ ಮುಖ ಏಕೆ ಅರಳಿತು? ಉತ್ತರ: ವಿದ್ಯಾಸಾಗರನ ಜೊತೆ ವಾದ ಮಾಡಲು ಕೃಷ್ಣದೇವರಾಯನ ಆಸ್ಥಾನದ ಯಾವ ಒಬ್ಬ ಪಂಡಿತನೂ ಮುಂದೆ ಬರಲಿಲ್ಲ. ಆಗ ಸ್ವಲ್ಪ ಸಮಯದ ನಂತರ ತೆನಾಲಿರಾಮನು ವಾದ ಮಾಡಲು ಮುಂದೆ ಬಂದದ್ದನ್ನು ನೋಡಿ ವಿದ್ಯಾಸಾಗರನ ಮುಖ ಅರಳಿತು. ಮೂರನೆಯ ಪ್ರಶ್ನೆ, ತಿಲಕಾಷ್ಟ ಮಹಿಷ ಬಂಧನ ಎಂದರೇನು? ಉತ್ತರ: ತಿಲಕಾಷ್ಟ ಎಂದರೆ ಎಳ್ಳಿನ ಕಡ್ಡಿಗಳು, ಮಹಿಷ ಬಂಧನ ಎಂದರೆ ಎಮ್ಮೆ ಕಟ್ಟುವ ಹಗ್ಗ, ಅಂದರೆ ಒಂದಷ್ಟು ಕಟ್ಟಿಗೆಗಳನ್ನು ಒಂದು ಹಗ್ಗದಿಂದ ಕಟ್ಟಲಾಗಿದ್ದ ಕಟ್ಟು. ಇದೇ ತಿಲಕಾಷ್ಟ ಮಹಿಷ ಬಂಧನ. ಮುಖ್ಯ ಪ್ರಶ್ನೆ, ಈ ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ಮೊದಲನೆಯ ಮಾತು, ಈ ವಿಷಯ ಮೊದಲೇ ತಿಳಿದಿದ್ದರೆ ನಾನು ಇಲ್ಲಿಗೆ ಬರುತ್ತಲೇ ಇರಲಿಲ್ಲ. ಈ ಮಾತನ್ನು ಯಾರು ಹೇಳಿದರು? ಈ ಮಾತನ್ನು ವಿದ್ಯಾಸಾಗರನು ಹೇಳಿದನು. ಯಾರಿಗೆ ಹೇಳಿದನು? ಆಸ್ಥಾನದ ಪಂಡಿತರಿಗೆ ಹೇಳಿದನು. ಎರಡನೆಯ ಮಾತು, ಯಾವುದನ್ನು ಬೇಕಾದರೂ ಆರಿಸಿಕೊಳ್ಳಿ. ಯಾರು ಹೇಳಿದರು? ಈ ಮಾತನ್ನು ವಿದ್ಯಾಸಾಗರ ಹೇಳಿದನು. ಯಾರಿಗೆ ಹೇಳಿದನು? ತೆನಾಲಿ ರಾಮಕೃಷ್ಣನಿಗೆ ಹೇಳಿದನು. ಇನ್ನು ಮೂರನೆಯ ಮಾತು, ಇದು ನಮ್ಮೂರಿನ ದನ ಕಾಯುವ ಹುಡುಗರಿಗೂ ಗೊತ್ತು. ಯಾರು ಹೇಳಿದರು? ಈ ಮಾತನ್ನು ತೆನಾಲಿ ರಾಮಕೃಷ್ಣ ಹೇಳಿದನು. ಯಾರಿಗೆ ಹೇಳಿದರು? ವಿದ್ಯಾಸಾಗರನಿಗೆ ಹೇಳಿದನು. ನಾಲ್ಕನೆಯ ಮಾತು, ಮಹಾಪ್ರಭು, ಏಕೋ ನನ್ನ ದೇಹಾರೋಗ್ಯ ಸರಿಯಿಲ್ಲ. ಯಾರು ಹೇಳಿದರು? ಈ ಮಾತನ್ನು ವಿದ್ಯಾಸಾಗರ ಹೇಳಿದನು. ಯಾರಿಗೆ ಹೇಳಿದರು? ಕೃಷ್ಣದೇವರಾಯನಿಗೆ ಹೇಳಿದರು. ಇನ್ನು ಭಾಷಾ ಚಟುವಟಿಕೆಯನ್ನು ನೋಡೋಣ ಮಕ್ಕಳೇ. ಅ ಮಾದರಿಯಂತೆ ಕೂಡಿಸಿ ರಚಿಸಿ ಬರೆಯಿರಿ. ಮಾದರಿ: ಎಮ್ಮೆ ಪ್ಲಸ್ಗಳು ಎಮ್ಮೆಗಳು. ಒಂದು, ಕಟ್ಟಿಗೆ ಪ್ಲಸ್ಗಳು ಕಟ್ಟಿಗೆಗಳು, ಮುಖ ಪ್ಲಸ್ಗಳು ಮುಖಗಳು, ಗ್ರಂಥ ಪ್ಲಸ್ಗಳು ಗ್ರಂಥಗಳು. ನಾಲ್ಕು, ಕಣ್ಣು ಪ್ಲಸ್ಗಳು ಕಣ್ಣುಗಳು. ಇವುಗಳನ್ನು ಕೂಡಿಸಿ ಬರೆದಾಗ ಈ ರೀತಿಯಾದ ಪದಗಳು ರಚನೆ ಆಗುತ್ತವೆ ಮಕ್ಕಳೇ. ಇನ್ನು ಈ ಕೆಳಗಿನ ವಾಕ್ಯಗಳನ್ನು ಸರಿಪಡಿಸಿ ಬರೆಯಿರಿ. ನಾನು ಶಾಲೆಗೆ ಹೋಗುತ್ತೇನೆ. ಇದು ನಾವು ಶಾಲೆಗೆ ಹೋಗುತ್ತೇನೆ, ಇದು ತಪ್ಪಾದ ವಾಕ್ಯವಾಗಿದೆ. ನಾವು ಇಲ್ಲಿ ಬಹುವಚನವಿದ್ದು ಹೋಗುತ್ತೇನೆ ಏಕವಚನಕ್ಕೆ ಸಂಬಂಧಪಟ್ಟ ಕ್ರಿಯಾಪದವಾಗಿದ್ದರಿಂದ ನಾವು ಶಾಲೆಗೆ ಹೋಗುತ್ತೇವೆ ಎನ್ನುವುದು ಸರಿಯಾದ ವಾಕ್ಯವಾಗಿದೆ. ಎರಡನೆಯ ವಾಕ್ಯ, ಶೀಲಾ ಕತೆ ಬರೆಯುತ್ತಾನೆ. ಶೀಲಾ ಎಂಬುವಳು ಹುಡುಗಿಯಾದ್ದರಿಂದ ಇಲ್ಲಿ ಶೀಲಾ ಕತೆ ಬರೆಯುತ್ತಾಳೆ ಎಂದು ಸರಿಯಾಗಬೇಕು. ಮೂರನೆಯ ವಾಕ್ಯ, ಇಂದು ಮಳೆ ಬರುವ ಸಾಧ್ಯತೆ ಇವೆ. ಇದು ಇಂದು ಮಳೆ ಬರುವ ಸಾಧ್ಯತೆ ಇದೆ ಅಂತ ಸರಿಯಾದ ವಾಕ್ಯವಾಗಿದೆ. ನಾಲ್ಕನೆಯ ವಾಕ್ಯ, ನಮ್ಮ ತರಗತಿಯಲ್ಲಿ ಹುಡುಗ ಇದ್ದಾರೆ. ನಮ್ಮ ತರಗತಿಯಲ್ಲಿ ಹುಡುಗರು ಇದ್ದಾರೆ. ಇದು ಬಹುವಚನ ವಾಕ್ಯದಿಂದ ಹುಡುಗ ಏಕವಚನ, ಆದ್ದರಿಂದ ಹುಡುಗರು ಎನ್ನುವ ಪದ ಬರಬೇಕು. ಇನ್ನು ಕಾಡಿನಲ್ಲಿ ಮರಗಳು ಇದೆ. ಮರಗಳು ಬಹುವಚನ ಮಕ್ಕಳೇ, ಆದ್ದರಿಂದ ಇಲ್ಲಿ ಇವೆ ಎನ್ನುವಂತಹ ಪದವನ್ನು ಹಾಕಬೇಕು. ಕಾಡಿನಲ್ಲಿ ಮರಗಳು ಇವೆ. ಇನ್ನು ಬಳಕೆ ಚಟುವಟಿಕೆಯನ್ನು ನೋಡೋಣ ಮಕ್ಕಳೇ. ಅ ಕವನ ಓದಿ ಇದಕ್ಕೊಂದು ಹೆಸರು ಸೂಚಿಸಿ. ಕೋತಿಯೊಂದು ಬಂದಿತು, ಮಡಕೆಯನ್ನು ತಂದಿತು, ಅಂಗಡಿಗೆ ಹೋಯಿತು, ಬೇಳೆ ಬೆಲ್ಲ ತಂದಿತು, ಒಲೆಯ ಮೇಲೆ ಇಟ್ಟಿತು, ಪಾಯಸವನ್ನು ಮಾಡಿತು, ಸೌಟು ಇಲ್ಲದಾಯಿತು, ಬಾಲ ಹಾಕಿ ತಿರುವಿತು, ಬಾಲ ಸುಟ್ಟು ಹೋಯಿತು, ತಾನು ಅಳುತ್ತ ಕುಳಿತಿತು. ಇದು ಒಂದು ಕವನವನ್ನು ಓದಿದಾಗ ಇದಕ್ಕೆ ದಡ್ಡ ಕೋತಿ ಎಂಬ ನಾನು ಹೆಸರನ್ನು ಸೂಚಿಸಿದ್ದೇನೆ ಮಕ್ಕಳೇ. ನಿಮ್ಮ ಅನಿಸಿಕೆಯ ಒಂದು ಹೆಸರನ್ನು ಸಹ ಇಲ್ಲಿ ಸೂಚಿಸಬಹುದು. ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಮಕ್ಕಳೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕನ್ನು ಕೊಡಿ. Please subscribe. ಧನ್ಯವಾದಗಳು.